ಚಿಕ್ಕಲಗುಂಡಿ ತಂಡದ ಪರವಾಗಿ ಕಾದು ನಿರೀಕ್ಷೆ. ಎಸ್, ಎಲ್ಲಿ ಮಿಸ್ಟೇಕ್ ಅನ್ನ ಮಾಡ್ಕೊಳ್ತಾ ಇರುವಂತ Chikkalagundi. Both captains, last 4 minutes match is go.
sir, ಆಚೆ ಕಡೆ ಆಂಕರಿಂಗ್ ಮಾಡತ್ತಿರಲ್ಲ ತಂಡದ, ಒಂದ್ 2 ನಿಮಿಷ ಸುಮ್ಮಿರ್ಲಿ, ಫೈರ್ ಔಟ್ ನಡದೈತಿ ಅಲ್ಲಿ, ಅವ್ರು ಹೇಳೋದ್ ಕೇಳಂಗಿಲ್ಲ.
ಓಕೆ ಸರ್, ಈ ಕಡೆ first raid number 88, number 88 Mammigatti. Okay okay, Mammigatti first raid, 88 number ಕಳಿಸ್ರಿ. ಒಳ್ಳೆಯ ಬಲಿಷ್ಠ ದಾಳಿ, ಒಳ್ಳೆ ಬಲಿಷ್ಠ ಟ್ಯಾಕಲ್ ಬರ್ತಾ ಇದೆ. 1-1. ಸರ್, ಎರಡು ತಂಡದ ನಾಯಕರೇ ತಮ್ಮ ಗಮನದಲ್ಲಿರಲಿ. 1-1 ದಾಳಿ ಮುಗಿದಿದ್ದಾವೆ. ಅಂಕ 1-1. ತೆಗ್ಗಿ ತಂಡ ಎರಡನೇ ನಂಬರ್ ದಾಳಿ, ನಂಬರ್ 6 ರೈಡ್ ಕಳಿಸ್ರಿ.
ಶ್ರೀ ಮಾರುತೇಶ್ವರ ಮತ್ತು ಕಾಳಕಾದೇವಿ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕಿನ ಸುಕ್ಷೇತ್ರ ಸಣ್ಣ ಗ್ರಾಮದಲ್ಲಿ.
ಸರ್ ಒಂದ್ ನಿಮಿಷ, ಸರ್ ಒಂದ್ ನಿಮಿಷ ರೀ. Okay, Mammigatti second raid 0 number 7, 07. Okay, raid ಕಳಿಸ್ರಿ sir.
Both captains, last 3 minutes match is go. ಕೊನೆಯ 3 ನಿಮಿಷದ ಪಂದ್ಯ ಅಂಕಣ ಎರಡರಲ್ಲಿ.
Hello hello. Captain, last 2 minutes go. ಕೊನೆಯ 2 ನಿಮಿಷದ ಆಟ.
Mammigatti ಮೂರನೇ ದಾಳಿ, 33 33. ತೆಗಿ ರೆಡಿ. ಓಕೆ, ರೈಡ್ ಕಳಿಸ್ರಿ, ರೈಡ್ ಕಳಿಸ್ರಿ. Okay sir, wait wait. 3-3 ದಾಳಿ ಕಂಪ್ಲೀಟ್ ಆಗಿದ್ದಾವೆ. ಎರಡು ತಂಡದ ನಾಯಕರು ತಮ್ಮ ಗಮನದಲ್ಲಿರಲಿ. ಅಂಕಗಳ ಬಲಾಬಲ ಮಮ್ಮಿಗಟ್ಟಿ 5, ತೆಗ್ಗಿ 2. ತೆಗ್ಗಿ ತಂಡ 3 ನಾಲ್ಕನೇ ದಾಳಿ, ಚೆಸ್ಟ್ ನಂಬರ್ 3 ಕಳಿಸ್ರಿ.
Captain, last 1 minute go. ಕೊನೆಯ 1 ನಿಮಿಷದ ಪಂದ್ಯ. Do or die, do or die. Third raid.
ಓಕೆ, ಮುಮ್ಮಿಗಟ್ಟಿ ತಂಡದ ನಾಲ್ಕನೇ ದಾಳಿ 0 ನಂಬರ್ 8. ಹಾ, ರೆಡಿ ತೆಗಿ ಟೀಮ್ ಕ್ಯಾಪ್ಟನ್ ರೆಡಿ ಸರ್, ಕಳಿಸ್ರಿ 0 ನಂಬರ್ 8.
ಇಲ್ಲ, ಅವ್ ಹಂಪರ್ ನೋಡ್ಯಾನ್ರಿ, ಹಿಂಗ ಹಿಂಗ ಮಾಡಿದವ ಹಂಪರ್ ಹಂಪರ್ ಹಿಂಗ ಹಿಂಗ.
ಓಕೆ, ಪ್ಲೇಯರ್ ಇಂಜುರಿ ಆಗಿದೆ ನೋಡ್ರಿ. ಮುಮ್ಮಿಗಟ್ಟಿ ತಂಡದ ಆಟಗಾರರು ವಿಜಯಶಾಲಿಯಾಗಿದ್ದಾರೆ. ಒಳ್ಳೆಯ ಪಂದ್ಯ, ಎರಡು ತಂಡಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
Hello hello.
Maruteshwara Suragavi.